ಪ್ರಿಯರಾದವರೇ, ಯೇಸುವಿನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತೇನೆ. ಇಂದು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೌಖ್ಯವಾಗಿದ್ದೀರಾ? ಸಂತೋಷವಾಗಿ ಇದ್ದೀರಾ? ಅಥವಾ ಸೋತು ಹೋಗಿದ್ದೀರಾ? ಕಂಗಾಲಾಗಿದ್ದೀರಾ? ಏನು ನಡೆಯುತ್ತಾ ಇಲ್ಲ ಎಂಬುದಾಗಿ ನಿರಾಸೆಯಲ್ಲಿ ಆಗಿದ್ದೀರಾ? ಭಯಪಡಬೇಡಿರಿ. ದೇವರು ಇಂದು ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದಾರೆ. ದೇವರು ಏನು ಹೇಳುತ್ತಾರೆಂಬುದಾಗಿ ಗಮನಿಸಿ ಅದಕ್ಕೆ ಅರ್ಪಿಸಿಕೊಂಡರೆ ಇಂದು ನಿಮ್ಮ ಜೀವಿತದಲ್ಲಿ ಒಂದು ಅದ್ಭುತ ನಡೆಯುತ್ತದೆ. ಸರಿ, ಇಂದು ಏನು ಹೇಳುತ್ತಾರೆ? ಯೆರೆಮೀಯ ನಾಲ್ಕು ಒಂದನೇ ವಾಕ್ಯದಲ್ಲಿ, ಇನ್ನು ನೀನು ದಿಕ್ಕಾಪಾಲಾಗಿರುವುದಿಲ್ಲ. ದೇವರು ಹೇಳುತ್ತಾರೆ, ನನ್ನ ಮಗನೇ, ಮಗಳೇ, ಇನ್ನು ನೀನು ದಿಕ್ಕಾಪಾಲಾಗಿರುವುದಿಲ್ಲ. ಬರೀ ದಿಕ್ಕಾಪಾಲಾಗಿ ಓಡುತ್ತಿದ್ದೇನೆ, ಈ ಕೆಲಸದಲ್ಲಿ ನನಗೆ ಟ್ರಾನ್ಸ್ಫರ್ ಸಿಕ್ಕಿದರೆ ಒಳ್ಳೆಯದು, ದಿಕ್ಕಾಪಾಲಾಗಿ ಅಲೆಯುತ್ತಾ ಇದ್ದೇನೆ ಅಂದುಕೊಳ್ಳುತ್ತೀರಾ? ಬಿಸ್ನೆಸ್ನಲ್ಲಿ ದಿಕ್ಕಾಪಾಲಾಗಿ ಅಲೆಯುತ್ತಾ ಇದ್ದೇನೆ, ತಕ್ಕ ಪ್ರತಿಫಲ ಸಿಗುತ್ತಿಲ್ಲ ಎಂದು ಹೃದಯದಲ್ಲಿ ಕಂಗಾಲಾಗುತ್ತಾ ಇದ್ದೀರಾ? ಮಗನ ವಿಷಯದಲ್ಲಿ, ಮಗಳ ವಿಷಯದಲ್ಲಿ ದಿಕ್ಕಾಪಾಲಾದಂತೆ ಇದ್ದೀರಾ? ಅಲೆಯುತ್ತಾ ಇದ್ದೇವೆ, ಮಾತನಾಡುತ್ತಾ ಇದ್ದೇವೆ, ಏನು ನಡೆಯುತ್ತಾ ಇಲ್ಲ. ಈ ರೀತಿ ದಿಕ್ಕಾಪಾಲಾಗಿರುವಂಥ ಒಂದು ಅವಸ್ಥೆ. ಏನು ಈ ಸಮಸ್ಯೆಗಳು ಮುಗಿಯುತ್ತದೆ ಅಂದರೆ ಮುಗಿಯುತ್ತಲೇ ಇಲ್ಲ, ಸಮಸ್ಯೆಗಳು ಮುಂದುವರಿಯುತ್ತಲೇ ಇದೆ, ಅಲೆಯುತ್ತಲೇ ಇದ್ದೇವೆಂದು ಹೇಳುತ್ತೀರಾ? ದೇವರು ಹೇಳುತ್ತಾರೆ, ನೀನು ಇನ್ನು ದಿಕ್ಕ ಪಾಲಾಗುವುದಿಲ್ಲ. ಅಂದರೆ ಇಂದಿನಿಂದ ಒಂದು ಬದಲಾವಣೆ ಬರಲಿದೆ. ಅದಕ್ಕೆ ಏನ್ ಮಾಡಬೇಕಂತೆ ದೇವರು ಹೇಳುತ್ತಾರೆ, ನನ್ನ ಕಣ್ಣೆದುರಿನಿಂದ ನಿನ್ನ ಅಸಹ್ಯ ವಸ್ತುಗಳನ್ನು ತೆಗೆದುಬಿಟ್ಟರೆ ನೀನು ಇನ್ನು ದಿಕ್ಕಾಪಾಲಾಗಿರುವುದಿಲ್ಲ. ಹಾಗಾದರೆ ದೇವರಿಗೆ ಅಸಹ್ಯವಾಗುವಂಥ ಯಾವುದೋ ಒಂದು ಕಾರ್ಯ ನಿಮ್ಮ ಜೀವಿತದಲ್ಲಿ ಇರಬಹುದು, ತಿಳಿಯದು, ನೀವೇ ಪರೀಕ್ಷಿಸಿ ನೋಡಬೇಕು. ಅದಕ್ಕೆ ನೀವು ದಿಕ್ಕಾಪಾಲಾಗಿ ಅಲೆಯುತ್ತಾ ಇರುವಂಥದ್ದು. ಈ ಸಮಸ್ಯೆಗೆ ಒಂದು ಅಂತ್ಯವೇ ಬರುತ್ತಿಲ್ಲ, ನಾನು ಹುಡುಕುವಂಥ ಕಾರ್ಯದಲ್ಲಿ ಅಂತ್ಯ ಉಂಟಾಗುತ್ತಿಲ್ಲ, ಆಫೀಸ್ ಆಫೀಸಾಗಿ ಅಲೆಯುತ್ತಲೇ ಇದ್ದೇನೆ, ಅನೇಕ ವ್ಯಕ್ತಿಗಳ ಬಳಿಗೆ ಹೋಗುತ್ತಿದ್ದೇನೆ, ನೋಡುತ್ತಿದ್ದೇನೆ, ಏನು ಕೂಡ ನಡೆಯುತ್ತಿಲ್ಲ. ದೇವರಿಗೆ ಅಸಹ್ಯವಾಗುವಂಥ ಯಾವುದೋ ಒಂದು ವಸ್ತು ನಿಮ್ಮಲ್ಲಿ ಇರಬಹುದು, ಯಾವುದೋ ಒಂದು ಪಾಪ, ಯಾವುದೋ ಒಂದು ಅವಿಧೇಯತೆ, ದೇವರನ್ನು ದುಃಖಪಡಿಸುವ ಯಾವುದೋ ಒಂದು ಕಾರ್ಯ. ಹೃದಯವನ್ನು ಶೋಧಿಸಿ ನೋಡಿರಿ, ನಿಮ್ಮ ಕುಟುಂಬ ಕಾರ್ಯಗಳನ್ನು ಯೋಚಿಸಿ ನೋಡಿರಿ, ಅದನ್ನು ನೀಗಿಸಿರಿ. ಅನೇಕರು, ಒಬ್ಬರೋ ಇಬ್ಬರೋ ಅಲ್ಲ, ಅನೇಕರು ಈ ದಿನಗಳಲ್ಲಿ ನಮ್ಮ ಸಂದೇಶವನ್ನು ನೋಡಿ ಹೇಳಿದ್ದು, ಯಾವ ಕಾರ್ಯಗಳು ನಡೆಯುತ್ತಾ ಇಲ್ಲ, ಮಕ್ಕಳ ಕಾರ್ಯದಲ್ಲಿ ಏನು ನಡೆಯುತ್ತಿಲ್ಲ, ಮನೆ ಕಟ್ಟುವ ಕಾರ್ಯದಲ್ಲಿ ಅಲೆದಾಟಗಳು. ಹಾಗಾದರೆ ಏನೆಂದು ಕೇಳಿದರೆ, ಮನೆಯಲ್ಲಿ ಜಾತಕ ಜಾತಕ ಬರೆಸಿ ಇಟ್ಟಿದ್ದರು. ಕ್ರೈಸ್ತರು ಕೂಡ ಮನೆಗಳಲ್ಲಿ ಜಾತಕ ಬರೆಸಿ ಇಟ್ಟಿದ್ದರು. ಆ ಜಾತಕವನ್ನು ತೆಗೆದು ಸುಟ್ಟು ಹಾಕಿದ ಕೂಡಲೇ ಎಲ್ಲ ಬದಲಾಯಿತು, ಪರಿಸ್ಥಿತಿಗಳು ಬದಲಾಗಿ ಆಶೀರ್ವಾದ ಉಂಟಾಯಿತು. ಆ ರೀತಿ ಹೇಳಿದಂಥ ಸಾವಿರಾರು ಜನರು ಅವರ ಸಾಕ್ಷಿಗಳನ್ನು ಕೇಳಿ ನಾನು ಆಶ್ಚರ್ಯ ಪಟ್ಟೆನು. ಕ್ರೈಸ್ತರ ಮನೆಯಲ್ಲಿ ಕೂಡ ಜಾತಕವ ಎಂಬುದಾಗಿ. ಹುಟ್ಟಿದ್ದು ಯಾವ ಸಮಯ, ಒಳ್ಳೆಯ ಸಮಯವ ಕೆಟ್ಟ ಸಮಯವ? ನೀವು ಹುಟ್ಟಿದ ಸಮಯವನ್ನು ನೋಡಿ ನಿಮ್ಮ ಜೀವಿತವನ್ನು ತೀರ್ಮಾನಿಸುವುದಕ್ಕೆ ಆಗದು. ಒಂದು ತಪ್ಪಾದ ನಂಬಿಕೆಯನ್ನು ಜನರ ಹೃದಯದಲ್ಲಿ ಬಿತ್ತಿ ಅದನ್ನು ನಂಬಿಕೊಂಡು ತಮ್ಮ ಜೀವಿತವನ್ನೇ ನಷ್ಟಪಡಿಸಿಕೊಳ್ಳುತ್ತಾ ಇರುವ ಜನರು ಅನೇಕರು. ನಮ್ಮ ಜೀವಿತ ದೇವರ ಕರಗಳಲ್ಲಿಯೇ ಇದೆ, ಆತನಿಗೆ ಎಲ್ಲವೂ ಗೊತ್ತು. ನಾವು ದೇವರನ್ನು ನೋಡದೆ ಜಾತಕದ ಮೇಲೆ ಇಡುವಂಥ ನಂಬಿಕೆ ನಮ್ಮ ಹೃದಯದಲ್ಲಿ ದೇವರನ್ನು ಬಿಟ್ಟು ಅಗಲುವುದು. ಈ ರೀತಿ ಸುಳ್ಳಾದ ನಂಬಿಕೆ ಎಂಬಂತ ಅಸಹ್ಯಗಳು ನಿಮ್ಮ ಜೀವಿತದಲ್ಲಿ ಇರಬಹುದು. ಅದನ್ನು ತೆಗೆದು ಹಾಕಿರಿ. ಅದರ ಮೇಲೆಲ್ಲ ನಂಬಿಕೆ ಇಡಬೇಡಿ. ಅದು ಮನುಷ್ಯರು ನಮ್ಮನ್ನು ಮರಳು ಮಾಡಿ ನಮ್ಮಿಂದ ಹಣ ಸಂಪಾದಿಸುವುದಕ್ಕಾಗಿ ಬರೆದಿಟ್ಟಿರುವಂಥ ಕಾರ್ಯಗಳು. ಅದರ ಹಿಂದೆ ಇರುವಂಥದ್ದು ಸೈತಾನನ ಕ್ರಿಯೆಗಳು ಎಂಬುದನ್ನು ನೀವು ಅರಿತುಕೊಳ್ಳಿರಿ. ಸೈತಾನನು ತಂತ್ರವಾಗಿ ನಮ್ಮ ಹೃದಯದಲ್ಲಿ ದೇವರನ್ನು ಬಿಟ್ಟು ಅಗಲುವಂತೆ ಮಾಡಿ ನಮ್ಮ ಹೃದಯದಲ್ಲಿ ಸುಳ್ಳಾದ ನಂಬಿಕೆಗಳನ್ನು ಬಿತ್ತಿ ದೇವರಿಂದ ನಮ್ಮನ್ನು ಅಗಲಿಸುವಂತೆ ಸೈತಾನನು ಇಟ್ಟಿರುವಂಥ ಆಯುಧ. ಆ ವಿಷಯಗಳನ್ನು ನೀವು ಅಗಲಿಸಿದ ಕೂಡಲೇ ಕಾರ್ಯಗಳು ಬದಲಾಗುತ್ತವೆ, ಜಯ ಉಂಟಾಗುತ್ತವೆ. ಈ ರೀತಿ ಸಾವಿರಾರು ಜನರು ಸಾಕ್ಷಿ ಹೇಳಿರುವುದನ್ನು ನಾನು ನೋಡಿದ್ದೇನೆ. ನಿಮ್ಮ ಜೀವಿತದಲ್ಲಿ ಕೂಡ ಯಾವುದೋ ಒಂದು ಈ ರೀತಿಯ ಯಾವುದೋ ಒಂದು ಕಾರ್ಯ, ದೇವರು ಅಸಹ್ಯ ಪಡುವಂತ ಯಾವುದೋ ಒಂದು ಕಾರ್ಯ ನಿಮ್ಮ ಜೀವಿತದಲ್ಲಿ ಇರಬಹುದು. ಅದನ್ನು ಶೋಧಿಸಿ ನೋಡಿರಿ. ಅದನ್ನು ತೆಗೆದುಹಾಕಿದ ಕೂಡಲೇ ದಿಕ್ಕಾಪಾಲಾಗಿ ಹೋಗದಂತೆ ದೇವರು ಕಾರ್ಯಗಳನ್ನು ಸಫಲಪಡಿಸುವರು, ಹಿಂದೆ ಸಫಲ ಮಾಡುವರು, ನಿಮಗೋಸ್ಕರ ಈ ಕಾರ್ಯದಲ್ಲಿ ಜಯ ಉಂಟು ಮಾಡುವರು. ಇಸ್ರೇಲ್ ಜನರು ನಲವತ್ತು ವರ್ಷಗಳು ಅರಣ್ಯದಲ್ಲಿ ದಿಕ್ಕಾಪಾಲಾಗಿ ಅಲೆದರು. ಯಾಕೆ ಅಲೆದಾಟ? ಅವರು ದೇವರು ಅಸಹ್ಯ ಪಡುವಂಥ ವಿಗ್ರಹಾರಾಧನೆಗಳು, ವ್ಯಭಿಚಾರ, ವೇಷಿತನಕ್ಕೆ ಅವಕಾಶ ಕೊಟ್ಟರು. ದೇವರಿಗೆ ವಿರೋಧವಾಗಿ ಗುಣುಗುಟ್ಟಿದರು, ದೇವರನ್ನು ದುಃಖ ಪಡಿಸಿದರು. ಆದ್ದರಿಂದ ಅರಣ್ಯದಲ್ಲಿ ದಿಕ್ಕಾಪಾಲಾಗಿ ಅಲೆದರು ಎಂಬುದಾಗಿ ನೋಡುತ್ತೇವೆ. ಹಾಗಾದರೆ ನಿಮ್ಮ ಜೀವಿತದಲ್ಲಿ ಯಾಕೆ ಈ ಒಂದು ಅಲೆದಾಟ ಎಂದು ಯೋಚಿಸಿರಿ. ದೇವರಿಗೆ ಅಸಹ್ಯವಾಗಿರುವಂತಹ ವಿಷಯಗಳನ್ನು ತೆಗೆದುಹಾಕಿದ ಕೂಡಲೇ ಕಾರ್ಯ ಬದಲಾಗುತ್ತದೆ, ಕಾರ್ಯ ಜಯವಾಗುತ್ತದೆ. ಹಿಂದೆ ದೇವರು ಅದ್ಭುತ ಮಾಡುತ್ತಾರೆ. ನಿಮ್ಮೊಂದಿಗೆ ಮಾತನಾಡುತ್ತಾರಲ್ಲ, ನಿಮ್ಮ ಜೀವಿತದಲ್ಲಿ ನಿಮ್ಮ ಕುಟುಂಬದಲ್ಲಿ ಏನು ಅಸಹ್ಯ ಇದೆ ಎಂದು ತಕ್ಷಣವೇ ತೆಗೆದು ಹಾಕಿರಿ. ಈಗಲೇ ಅದ್ಭುತ ಕಾಣುವಿರಿ. ದೇವರೇ, ನಿಮಗೆ ಇಷ್ಟವಿಲ್ಲದೆ ಇರುವಂಥ, ನಿಮಗೆ ಅಸಹ್ಯವಾಗಿರುವಂಥ ಯಾವುದೇ ಕಾರ್ಯಗಳು ನಮಗೆ ಬೇಡ. ಅವುಗಳನ್ನೆಲ್ಲ ತೆಗೆದು ಬೀಸಾಡಲು ನನಗೆ ನಮಗೆ ಕೃಪೆ ಕೊಡಿರಿ. ಇನ್ನು ದಿಕ್ಕಾಪಾಲಾಗಿ ಅಲೆಯದಂತೆ ಎಲ್ಲಕ್ಕೂ ಒಳ್ಳೆಯ ಅಂತ್ಯವನ್ನು ಉಂಟು ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.